ಸತೀಶ್ ಜಾರಕಿಹೊಳಿಯವರಿಗೆ ಉಪಮುಖ್ಯಮಂತ್ರಿ ಪಟ್ಟ ನೀಡುವಂತೆ ಒತ್ತಾಯ. ಲೋಕೋಪಯೋಗಿ ಸಚಿವರಾದ ಮತ್ತು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡಬೇಕೆಂದು ಬೆಳಗಾವಿ ಜಿಲ್ಲಾ ವಿವಿಧ ದಲಿತ ಸಂಘಟನೆಗಳ ಅಧ್ಯಕ್ಷರಾದ ಮಲ್ಲೇಶ್ ಚೌಗ್ಲೆಯವರು ಹಾಗೂ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಮಲ್ಲೇಶ್ ಚೌಗ್ಲೆ ಹಾಗೂ ದಲಿತ ಸಂಘಟನೆಗಳ ಅಧ್ಯಕ್ಷರಾದ ಸಿದ್ದಪ್ಪ ಕಾಂಬ್ಳೆ, ಮಹಾಂತೇಶ್ ತಳವಾರ್ ಹಾಗೂ ಇನ್ನಿತರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯದ ಪ್ರಭಾವಿ ನಾಯಕರಾದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕಂತ ನಾವು ವಿವಿಧ ದಲಿತ ಸಂಘಟನೆ ಮುಖಾಂತರ ಇವತ್ತು ಕೇಳ್ತಾ ಇದ್ದೇವೆ. ಯಾಕಂದರೆ ಸುಮಾರು 40 ವರ್ಷದಿಂದ ಸತೀಶಣ್ಣ ಜಾರಕಿಹೊಳಿ ಅವರು ಸಮಾಜಕ್ಕೆ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಇನ್ನೂವರೆಗೆ ಅವರು ಕೆಲಸ ಮಾಡ್ಕೊಂಡು ಬಂದಾರೆ. ಅದಕ್ಕಾಗಿ ಈ ರಾಜ್ಯದಲ್ಲಿ ಇನ್ನೂ ಮಟ್ಟ ST ಸಮಾಜದ ಯಾವುದೋ ಮುಖಂಡರಿಗೆ ಇನ್ನೂವರೆಗೆ ರಾಜಕೀಯ ಜೀವನದಲ್ಲಿ ಯಾವುದೋ ಪಕ್ಷಗಳಾಗಲಿ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲ. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ. ಈ ಅಧಿಕಾರದಲ್ಲಿ ಇದ್ದಂಥ ಅವರು ಈ ಉತ್ತರ ಕರ್ನಾಟಕದ ಒಬ್ಬ ಸೀನಿಯರ್ ರಾಜಕೀಯ ವ್ಯಕ್ತಿಯಾಗಿದ್ದ ಕಾರಣದಿಂದ ನಾವು ಎಲ್ಲ ಸಂಘಟನೆ ತಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಈ ರಾಷ್ಟ್ರದ ನಾಯಕರಾದಂಥ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರದೀಪ್ ಸುರ್ಜೇವಾಲ ಅವರಿಗೆ ಈ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಲೇಬೇಕು. ಇದು ನಾವು ಇಡೀ ರಾಜ್ಯ ತುಂಬ ಹೋರಾಟ ಮಾಡಿ ಅವರಿಗೆ ಈ ಸ್ಥಾನಮಾನ ಸಿಗೋವರೆಗೆ ನಾವು ಸುಮ್ಮನೆ ಕುಂಡಾಗಿಲ್ಲ. ಈಗ ಪತ್ರ ಚಳವಳಿ, ಅದೇ ರೀತಿ ರಕ್ತದಿಂದ ಪತ್ರ ಬರೆದು ಈ ದೇಶ ತುಂಬ ನಾವು ಎಲ್ಲರೂ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ನಾಳಿಂದ ಎಲ್ಲರೂ ನಾವು ಪತ್ರ ಚಳವಳಿ, ಅದರ ಜೊತೆ ರಕ್ತದಿಂದ ಪತ್ರ ಬರೆದು ರಾಷ್ಟ್ರ ನಾಯಕ, ರಾಜ್ಯ ನಾಯಕ ಕಳಿಸುವಂಥ ಚಳವಳಿ ನಾವು ಶೀಘ್ರದಲ್ಲಿ ತಗೋತೇವೆ ಅಂತ ಹೇಳ್ತಾ ಇದ್ದೇವೆ. ನಮ್ಮ ಜೊತೆ ರಾಜ್ಯದಲ್ಲಿ ಇದ್ದಂಥ 11 ದಲಿತ ಸಂಘಟನೆಗಳಿಗೆ ನಾವು ಬೆಂಬಲ ಕೊಟ್ಟು, ಅವರು ನಮ್ಮ ಬೆಂಬಲ ತಗೊಂಡು ಈ ಸತೀಶ್ ಜಾರಕಿಹೊಳಿಗೆ ಸ್ಥಾನಮಾನ ಸಿಗೋವರೆಗೆ ನಾವು ಸುಮ್ಮನೆ ಇರಂಗಿಲ್ಲ ಅಂತ ನಾವು ಎಚ್ಚರಿಕೆ ಕೊಡ್ತೇವೆ.